ಮುಖ್ಯಮಂತ್ರಿಗಳು ಪ್ರವೇಶ ಮಾಡಿ ರೈತರಿಗೆ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ ಜಯರಾಮ್ ನಮಸ್ಕಾರ ಎರಡು ಸಾವಿರದ ಐದನೇ ಹೆಸರಿನಲ್ಲಿ ಈ ಯೋಜನೆಗೆ ಪ್ರಾಥಮಿಕ ನೋಟಿಸ್ ಕೊಟ್ಟು ಎರಡು ಸಾವಿರದ ಏಳರಲ್ಲಿ ಫೈನಲ್ ನೋಟಿಫಿಕೇಶನ್ ಮಾಡಿರ್ತಕ್ಕಂಥ ಬಿ ಡಿ ಎಸ್ ಸಂಸ್ಥೆ ಬೆಂಗಳೂರು ಸುತ್ತು ಏನು ನೂರ ಹದಿಮೂರು ಕಿಲೋಮೀಟರ್ ನೀರು ಪಾಯಿಂಟ್ ಒನ್ ಪಾಯಿಂಟ್ ಟು ಅಂತ ಹೇಳಿ ಯೋಜನೆ ರೂಪಿಸಿ ಇಪ್ಪತ್ತು ವರ್ಷ ಆಯಿತು ಇವತ್ತಿಗೆ ಆದರೆ ಈ ಯೋಜನೆ ರೂಪಿಸೋದಕ್ಕೆ ಭೂಸ್ವಾಧೀನ ಮಾಡಿಕೊಳ್ಳುವ ವಿಚಾರಕ್ಕೆ ಯಾವುದೇ ಒಂದು ದಿಟ್ಟವಾದ ಕ್ರಮ ಕೈಗೊಂಡಿಲ್ಲ ಏನು ದೇಶದಲ್ಲಿ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ಜಾರಿಗೆ ಬಂದ ನಂತರ ಪರಿಹಾರ ಕೊಡದ ಎಲ್ಲ ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಸ್ವಾಧೀನ ಕಾಯ್ದೆಯಾಗೆ ಪರಿಹಾರ ನೀಡಲೇಬೇಕು ಆದ್ರೆ ಏನು ನಗರದ ಈ ಸಂಚಾರಿ ತಟ್ಟಣೆ ಇಷ್ಟೊಂದು ಬೆಳವಣಿಗೆಯನ್ನ ಒತ್ತಡವನ್ನ ಸರಿ ಮಾಡಲಿಕ್ಕೆ ಬಂಡವಾಳ ಹಾಕಲಿಕ್ಕೆ ಸರ್ಕಾರದಲ್ಲಿ ದುಡ್ಡು ಕಾಸು ವಿಚಾರವಾಗಿ ತುಂಬಾ ನಾನು ಹಣ ಉಳಿಸೋದಕ್ಕೋಸ್ಕರ ಪರಿಹಾರ ಕೊಡೋದಕ್ಕೆ ಹಣ ಇಲ್ಲ ಅಂದ್ಬಿಟ್ಟು ಅದನ್ನು ಉಳಿಸೋದಕ್ಕೋಸ್ಕರ ವಾಮ ಮಾಡಿ ರೈತರನ್ನ ವಿವಿಧ ಒಂದು ಇಕ್ಕಟ್ಟಲ್ಲಿ ಸಿಕ್ಕಿಸಿ ಸಚಿವ ಸಂಪುಟದಲ್ಲಿ ಏನು ನಾನು ವಿಷಯ ಕೊಡ್ತೀನಿ ನೇರವಾಗಿ ಕಳೆದ ಸಚಿವ ಸಂಪುಟದಲ್ಲಿ ಏನು ಸರಿಫರ ಲಿಂಗ್ ರಸ್ತೆಗೆ ಒಂದು ಸ್ಕೀಮ್ ಅಡಿ ಯೋಜನೆ ಮಾಡೋದಕ್ಕೆ ರೂಪಿಸಿದ್ದಾರೆ ನೂರು ಮೀಟರ್ ಅಗಲದ ರಸ್ತೆ ಇದು ಇದಕ್ಕಿದ್ದಂಗೆ ಅರವತ್ತೈದು ಮೀಟರ್ ಮಾಡ್ತೀವಿ ಇನ್ನು ಮೂವತ್ತೈದು ಮೀಟರ್ ಕಾರಿಡಾರ್ನ ಉಳಿಸ್ಕೊಳ್ತೀವಿ ಇದನ್ನ ನಾವು ರೈತರಿಗೆ ಅಭಿವೃದ್ಧಿ ಪಡಿಸಿದ ಜಮೀನು ಅಂತ ಕೊಡ್ತೀವಿ ಅಂತ ಏನು ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಸ್ಕೀಮ್ನ ಇನ್ನಷ್ಟು ಆಪ್ಷನ್ ಸೇರಿಸಿ ಟಿ ಡಿ ಆರ್ ಎಫ್ ಹಾಗೆ ಏನು ಇದರಲ್ಲಿ ಜಮೀನು ಕಳ್ಕೊಳ್ಳೋಂತವರಿಗೆ ಬೇರೆ ಬಡಾವಣೆಯಲ್ಲಿ ಜಮೀನು ಕೊಡ್ತೀವಿ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿದ್ದಾರೆ ಈ ಸ್ಕೀಮು ಕಾನೂನು ಪದ್ಧಲ್ಲ ಆಮೇಲೆ ಮುಖ್ಯವಾಗಿ ಯಾವುದೇ ಒಂದು ಆ ಯೋಜನೆ ಒಪ್ಪಿಗೆ ರೈತರ ಒಪ್ಪಿ ಮಾಡ್ಲಿಕ್ಕೆ ಬರೋದೇ ಇಲ್ಲ ಇವರು ಇದಕ್ಕ ಕಡಿತಗೊಳಿಸಿ ಆ ಜಮೀನು ಚೌಕಾಸಿ ಮಾಡಿ ಏನು ಮೂವತ್ತೈದು ಪರ್ಸೆಂಟ್ ಜಾಗ ಕೊಡ್ತೀವಿ ಎಂಟು ಸಾವಿರದ ಮುನ್ನೂರ ಎಂಟಲ್ಲಿ ಕೊಡ್ತೀವಿ ಅಂತ ಏನು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಳ್ತಾರೆ ನಲವತ್ತು ಮೂರ್ ಸಾವಿರದ ಐನೂರ ಜಾಗದಲ್ಲಿ ನಾವೊಂದು ಅಷ್ಟು ಜಾಗದಲ್ಲಿ ನಾವು ಏನ್ ನಮಗೆ ಪರಿಹಾರ ತಗೊಳತ್ತ ನೀವು ಹಣ ಪರಿಹಾರದಲ್ಲಿ ನಗದು ಪರಿಹಾರ ಕೊಟ್ಟರೆ ಕನಿಷ್ಠ ಒಂದು ಲಕ್ಷ ಕೋಟಿ ರೂಪಾಯಿ ನಮ್ಮ ಯೋಜನೆ ಆಗ್ತದೆ ನಾವು ಮೊದಲಿನಿಂದ ಹೇಳ್ಕೊಂಡ್ ಬಂದ್ವಿ ಈ ಯೋಜನೆಗೆ ನಮ್ಮ ವಿರೋಧ ಇಲ್ಲ ರೈತರಿಗೆ ನೀವು ನ್ಯಾಯಯುತದ ಪರಿಹಾರವನ್ನು ಕೊಡಿ ಅಂತ ನಾವು ಕೇಳ್ಕೊಂಡೇ ಬಂದ್ವಿ ಆದ್ರೆ ಸರ್ಕಾರಗಳು ಆಡಳಿತ ಮಾಡಿರ್ತಕ್ಕಂಥ ಉನ್ನತ ಅಧಿಕಾರಿಗಳು ಇದ್ರ ಬಗ್ಗೆ ಲಕ್ಷ್ಯ ವಹಿಸಲಿಲ್ಲ ಈಗ ಪರಿಹಾರದ ಮೊತ್ತ ಒಂದು ಲಕ್ಷ ಕೋಟಿಗೆ ದಾಖಲೆ ಎಲ್ರಿಗೂ ಗೊತ್ತು ಇಷ್ಟು ಹಣ ಕೊಡಲಿಕ್ಕೆ ಮಾರ್ಗದಿಂದ ಈ ಒಂದು ಸ್ಕೀಮ್ ಮಾಡಿದ್ದಾರೆ ಈ ಸ್ಕೀಮ್ ಕೂಡ ಟ್ರಾನ್ಸ್ಪರೆನ್ಸಿ ಆಗಿಲ್ಲ ಅದರಿಂದ ಏನೋ ಬೆಂಗಳೂರಿನ ನಗರಕ್ಕೆ ಬೇಕಾದ ರಸ್ತೆ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ನಮಗೆ ಪರಿಹಾರ ಕೊಡಿ ಅಂದ್ರೂ ಕೂಡ ನೀವು ಕೊಡ್ತಾ ಇಲ್ಲ ನಾವು ನ್ಯಾಯಾಲಯದ ಬಳಿ ಹೋಗ್ಲಿಲ್ಲ ಯಾಕೆ ಹೋಗ್ಲಿಲ್ಲ ಅಂದ್ರೆ ಸರ್ಕಾರದ ಮೇಲೆ ಭರವಸೆ ಇಲ್ಲ ಅವರು ಪರಿಹಾರ ಕೊಟ್ಟ ಕೊಡುತ್ತೆ ಸರ್ಕಾರದ ಜವಾಬ್ದಾರಿ ಎರಡ್ ಸಾವಿರದ ಹದಿಮೂರರೇ ಪರಿಹಾರ ಕೊಡ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಅಂತ ನಾವು ನ್ಯಾಯಾಲಯದ ಮೆಟ್ಟಲ ಹತ್ತಿರಲಿಲ್ಲ ಏನು ಈ ಸ್ವಲ್ಪ ಜನ ನಮ್ಮಲ್ಲಿ ರೈತರು ಜೀವನ ಕಳ್ಕೊಳ್ಳುವಂತ ಭೂ ಮಾಲೀಕರು ನ್ಯಾಯಾಲಯದಲ್ಲಿ ಈಗ ದಾರಿ ಹೂಡಿದ್ದಾರೆ ಅಲ್ಲಿ ನ್ಯಾಯಾಲಯದಲ್ಲಿ ಅವರಿಗೆ ಸೇ ಇದೆ ಅವರು ಜಮೀನು ಸೇಫ್ ಆಗಿ ಇಟ್ಕೊಂಡಿದ್ದಾರೆ ನಮ್ಮ ಒಂದು ಪ್ರಶ್ನೆ ಏನಂದ್ರೆ ಸರ್ಕಾರಕ್ಕೆ ನಾವು ಜಮೀನು ಕೊಡಕ್ಕೆ ಒಪ್ಕೊಂಡಿದ್ದು ನಮ್ಗೆ ಪರಿಹಾರ ಕೊಡ್ಲಿಲ್ಲ ಅನ್ನೋ ತಪ್ಪೋಸ್ಕರ ನಾವು ನಿಮ್ಮಿಂದ ನಷ್ಟ ಅನ್ಕೋಸ್ಕರ ಕೆಲಸ ನಮ್ಗೆ ಆಕೆ ನಮ್ಗೆ ನ್ಯಾಯಾಲಯಕ್ಕೂ ತಪ್ಪ ವಿಚಾರ ಏನೂ ಅಲ್ಲ ಆದ್ರೆ ನ್ಯಾಯಾಲಯದಲ್ಲಿ ಹೋದ್ರೆ ನಿಮ್ಗೆ ಏನು ಯೋಜನೆ ಇರಬೇಕಾಗೋದು ಸರ್ಕಾರನೇ ಒಳ್ಳೆ ಪರಿಹಾರ ಕೊಡಿತು ಅಂತ ವೇಟ್ ಮಾಡಿದ್ವಿ ಆದ್ರೆ ಸರ್ಕಾರ ನಮ್ಮ ಭರವಸೆ ಆದ್ರಿಂದ ನಾವು ಇನ್ನೊಂದು ಅವಕಾಶ ಕೊಡ್ತಾ ಇದ್ದೀವಿ ಏನು ನ್ಯಾಯಾಲಯದಲ್ಲಿ ನಾವು ಹೋಗ್ಲಿಲ್ಲ ರೈತರು ಅರ್ಜಿ ಹಾಕ್ಲಿಲ್ಲ ಒಂದು ಅವಕಾಶ ಕೊಡ್ತಾ ಇದ್ದೀವಿ ನಾವು ನಾಳೆ ಮಂಗಳವಾರ ಕಚೇರಿಗೆ ನಾವು ಒಂದಷ್ಟು ಜನ ರೈತರು ಹೋಗ್ತೀವಿ ಏನು ಬೆಂಗಳೂರು ನಗರದಲ್ಲಿ ಚಳುವಳಿ ಮಾಡಲಿಕ್ಕೆ ಅವಕಾಶ ಇದ್ದಿದ್ದ ಕಾರಣಕ್ಕೆ ನಾವು ಕಾನೂನು ಭಂಗ ಮಾಡ ಚಳವಳಿಗಳು ರೂಪಿಸ್ಬೇಕಾಗ್ತದೆ ನಾವು ಇವತ್ತೇನು ಉಪಮುಖ್ಯಮಂತ್ರಿಗಳು ಬೆಂಗಳೂರು ಬೆಂಗಳೂರು ಉಸ್ತುವಾರಿ ವಹಿಸಿಕೊಂಡಿದ್ದಾರೆ ಈ ಯೋಜನೆ ಎಷ್ಟು ಮುಖ್ಯ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಯೋಜನೆ ಬಗ್ಗೆ ಮಾತಾಡ್ತಾರೆ ಈ ರಸ್ತೆ ಅಕ್ಕಪಕ್ಕ ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡ್ತಾರೆ ಈ ರಿಯಲ್ ಎಸ್ಟೇಟ್ ಆಗೋ ಲಾಭವನ್ನ ರೈತರ ಜಮೀನ್ಗೆ ಈ ರಸ್ತೆಯ ಯೋಜನೆಗೆ ಜಮೀನು ಕೊಟ್ಟ ರೈತರು ಅದ್ರ ಲಾಭವನ್ನು ಅನುಭವಿಸ್ಬೇಕು ನಿಮ್ಮ ಒಂದು ಉದ್ದೇಶ ಯಾವ್ದೋ ಬ್ಲಾಕ್ ಬ್ಯಾಕ್ ಕಂಪನಿ ಕೊಡ್ತಂತೆ ಯಾವ್ದೋ ವಿದೇಶಿ ಕಂಪನಿಗಳು ಕೊಡ್ತೈತೆ ಇನ್ವೆಸ್ಟ್ ಮಾಡ್ತಿದ್ದೆ ಅಂದ್ರೆ ಇದು ದತನ ಇದು ಮೋಸ ನಮ್ಮ ಯೋಜನೆಯ ಫಲಾನುಭವಿಗಳು ನಾವಾಗಬೇಕು ನಮ್ಮ ಭೂಮಿಯನ್ನು ಕಳ್ಕೊಂಡು ನಾವು ನಮ್ಮ ರಸ್ತೆ ಪಕ್ಕದಲ್ಲಿ ಜಮೀನ ಬೇರೆ ಬಾರಿ ಅವ್ರ ಕೋಟ್ಯೂಪ ಸಂಪಾದನೆ ಮಾಡೋದು ಬೇಕಾಗಿಲ್ಲ ಏನು ಯೋಜನೆ ವಿಳಂಬ ಆಗಿದೆ ಇದಕ್ಕೆ ಕಾರಣ ನಾವು ಜವಾಬ್ದಾರಲ್ಲ ಸರ್ಕಾರ ಜವಾಬ್ದಾರಿ ಇನ್ನು ನಮಗೆ ಕಾಯಲಿಕ್ಕೆ ನೀವು ಏನು ಮಾಡ್ತಾ ಇದ್ದೀರಾ ಇದನ್ನ ಪಾರದರ್ಶಕವಾಗಿ ರೈತರೊಂದಿಗೆ ಚರ್ಚೆ ಮಾಡಿ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಡಿ ಸಿ ಎಂ ಅವ್ರಿಗೆ ಮತ್ತು ಡಿ ಸಿ ಎಂ ಏನಾದರೂ ನಮ್ಗೆ ಸ್ಪಂದಿಸಿಲ್ಲ ಅವ್ರಿಗೆ ಏನೋ ಬೆಳವಿಲ್ಲ ಅಂದ್ರೆ ದಯವಿಟ್ಟು ಮುಖ್ಯಮಂತ್ರಿಗಳು ಈ ವಿಚಾರಕ್ಕೆ ನೀವು ಮಧ್ಯ ಪ್ರವೇಶ ಮಾಡಬೇಕಂತ ಮಾಧ್ಯಮದ ಮೂಲಕ ನಾವು ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತೀವಿ ಮುಖ್ಯವಾಗಿ ಉಪಮುಖ್ಯಮಂತ್ರಿಗಳಿಗೆ ಕೆಲವು ಪ್ರಶ್ನೆಗಳಿದ್ದಾವೆ ದಯವಿಟ್ಟು ತಾವು ಯಾವ ರೀತಿ ಏನು ಒಂದು ಉದ್ಯಮದಲ್ಲಿ ಉದ್ಯಮ ನಡೆಸ್ತೀರಾ ನೀವು ಹೇಳ್ತೀರಾ ಪಬ್ಲಿಕ್ ಇಂಟರ್ವ್ಯೂಗಳಲ್ಲಿ ನಾವು ಅದನ್ನ ಮಾಡಿದ್ದೀವಿ ಇದನ್ನ ಮಾಡಿದ್ದೀವಿ ಅಂದ್ರೆ ನಿಮ್ಮ ಸಾಧನೆ ಹೇಳ್ಕೊಳ್ತೀರಾ ನೀವೊಬ್ಬರೇ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗೋದಲ್ಲ ನಮ್ಮನ್ನು ಏನು ನಮ್ಮನ್ನು ಅಂದ್ರೆ ನಾವೇನು ವಿಜಯಸ್ಥವರಲ್ಲ ನಾವೇನು ನಿಮ್ಮ ವಿರೋಧ ಪಕ್ಷದವರಲ್ಲ ನಾವು ಸಾಮಾನ್ಯ ಜನರು ನಾವು ಹೇಳ್ತಾ ಇದ್ದೀವಿ ಭೂಮಿ ಪಡೆದಕ್ಕೆ ನಾವು ಇದ್ದೀವಿ ನಮ್ಮ ಜಮೀನ್ ಆದಷ್ಟು ಬೇಗ ನ್ಯಾಯದ ಪರಿಹಾರ ಕೊಟ್ಟು ನೀವು ರಸ್ತೆ ಯೋಜನೆ ಮಾಡಿ ಅಂದ್ರೆ ನೀವು ಪಬ್ಲಿಕ್ ಅಲ್ಲಿ ನಮ್ಮ ನಿರಂತರ ಮಾಡ್ತಾ ರೈತರನ್ನ ನೀವು ಏನು ಜಮೀನು ಅಡ್ಡ ಅನ್ನೋ ರೀತಿ ಆ ಕಾರಣಕ್ಕೆ ನಾವು ಮುಕ್ತವಾಗಿ ಹೇಳ್ತಾ ಇದೀವಿ ನಾವು ಇದುವರೆಗೂ ನ್ಯಾಯಾಲಯದ ಬೆಟ್ಟ ನ್ಯಾಯ ಎಲ್ಲ ಮೆಟ್ಲಾಕ್ರೆ ಪ್ರತಿಯೊಬ್ಬರಿಗೂ ಏನು ಎರಡ್ ಸಾವಿರದ ಹದಿಮೂರು ಕಾನೂನು ಪ್ರಕಾರ ನೀವು ನ್ಯಾಯಾಲಯದಲ್ಲಿ ಕೊಡಬೇಕಾಗುತ್ತೆ ಅದನ್ನು ಕೊಟ್ಟಿದ ಆಗೋದಿಲ್ಲ ನಾವು ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದ್ರೆ ನಾವು ನಾಳೆ ಮಂಗಳವಾರ ಚಳುವಳಿ ಮೂಲಕ ಬಿಡಿ ಐ ಕಚೇರಿ ಮುಂದೆ ನಾವು ಒಂದು ಜನ ಜಮಾವಣೆಗೆ ಬಿಡ್ತೀವಿ ಬಿಡಿ ಅಧಿಕಾರಿಗಳು ಕೂಡ ಪತ್ರ ಮುಖ್ಯ ತಿಳಿಸ್ತೀವಿ ನಮ್ಮ ಸಂಪರ್ಕ ಅಧಿಕಾರಿಗಳಿಗೆ ಫೋನ್ ಮೂಲಕ ತಿಳಿಸ್ತೀವಿ ನಾವು ಚರ್ಚೆ ಚರ್ಚೆಗೆ ಸರ್ಕಾರ ಏನು ಕ್ಯಾಬಿನೆಟ್ ಡಿಶನ್ ತಗೊಂಡಿದೆ ಸಚಿವ ಸಂಪುಟದ ತೀರ್ಮಾನ ತಗೊಂಡಿದೆ ಅವೆಲ್ಲವೂ ಅವೈಜ್ಞಾನಿಕ ಮತ್ತು ಕಾನೂನಾತ್ಮಕವಾಗಿ ಇಲ್ಲದ ಕಾರಣ ನಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾಡಿ ನಮಗೆ ಪರಿಹಾರವನ್ನು ಕೊಟ್ಟು ನೀವು ಯೋಜನೆಯನ್ನು ಬೇಗ ರಸ್ತೆ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಹದಿಮೂರನೇ ತಾರೀಕು ಮೀಡಿಯ ಮುಂದೆ ಒಂದು ಹನ್ನೆರಡು ಹನ್ನೆರಡುವರೆಗೆ ನಾವು ಸೀಮಿತ ಸಂಖ್ಯೆಯಲ್ಲಿ ಜಮಾಯಿಸ್ತೀವಿ ನಮಗೆ ಸಹಕಾರ ಕೊಡಬೇಕು ಅಂತ ಏನು ಪತ್ರಿಕಾ ಮಾಧ್ಯಮದವರ ಮಾಧ್ಯಮ ಮಂತ್ರಿಗಳಿಗೂ ಹಾಗೂ ದೃಶ್ಯ ಮಾಧ್ಯಮದ ಮಂತ್ರಿಗಳಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ನಮ್ಮ ಏನು ಚಳುವಳಿ ರೂಪದಲ್ಲಿ ಏನ್ ಸಭೆ ಆಗ್ಬೇಕು ಆ ಸಭೆಯನ್ನ ಬಿ ಡಿ ಎಸ್ ಸಂಸ್ಥೆ ಸಭೆ ಸಭೆಯಲ್ಲಿ ಸಂತೋಷದಲ್ಲಿ ಪಾಲ್ಗೊಂಡು ಮಾಹಿತಿ ಬಗ್ಗೆ ಹಂಚ್ಕೊತಾರೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತಗೊಳ್ತೀವಿ ಇಲ್ಲ ನಮಗೆ ಸಭೆ ಆಯೋಜನೆ ಮಾಡಲಿಲ್ಲ ಸಭೆ ಮಾಡಲಿಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಾವು ಅಲ್ಲೇ ಚಳುವಳಿ ಪ್ರಾರಂಭ ಮಾಡಿ ಮುಂದಿನ ಒಂದು ಕಾನೂನು ಹೋರಾಟ ಮತ್ತು ಏನು ಪ್ರತಿಭಟನೆ